ಇದನ್ನೆಲ್ಲ ನಾನು ಮನಸ್ಸಲ್ಲಿ ಹೆಂಗೆ ಅದುಮಕ್ಕೆ ಇಟ್ಕೊಂಡಿದ್ದೆ, ಎಲ್ಲಿ ಹೊರಗಡೆ ತೋರಿಸ್ಕೊಳ್ದಂಗೆ ಅಂತಂದರೆ, ಇವತ್ತು ಮಹಾಶಿವರಾತ್ರಿ. ಶಿವರಾತ್ರಿ ಹಬ್ಬದ ದಿನವೇ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ, ಹಾಗೆ ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನ ತುಂಬ ಕೆಲಸ ಇತ್ತು, ರಾತ್ರಿ ತುಂಬ ಲೇಟಾಗಿ ಕೂಡ ಮಲ್ಕೊಂಡ್ವಿ. ಹಿಂದಿನ ದಿನ ನಾನು ಪೂಜಾ ರೂಮ್ ಕ್ಲೀನ್ ಮಾಡಲಿಕ್ಕಾಗಿರಲಿಲ್ಲ. ಇವತ್ತಿನ ದಿನವೇ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳ್ಳಿ ಸಾಮಾನುಗಳನ್ನು ಅದೆಷ್ಟೇ ಕಪ್ಪಗಾಗಿದ್ರು ತೊಳೆಯೋದಕ್ಕೆ ನಾನು ಉಪಯೋಗಿಸ್ಕೊಳ್ಳೋದು ಕೋಲ್ಗೇಟ್ ಟೂತ್ ಪೌಡರ್. ಮುಂಚೆ ಎಲ್ಲ ಇದನ್ನು ಹಲ್ಲುಜ್ಜೋದಕ್ಕೆ ಮಾತ್ರ ಬಳಸ್ತಾಯಿದ್ರು, ಆದರೆ ಇವಾಗ ಯಾರು ಜಾಸ್ತಿ ಅದನ್ನು ಬಳಸಲ್ಲ. ಸೊ ಈ ಪೌಡರ್ನ ನಾವು ಬೆಳ್ಳಿ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಉಪಯೋಗಿಸ್ಕೋಬೋದು. ತುಂಬ ಈಸಿಯಾಗಿ ಅದೆಷ್ಟೇ ಕಪ್ಪಗಾಗಿದ್ರೂ ಕೂಡ ಈಸಿಯಾಗಿ ಆ ಕೊಳೆ ಎಲ್ಲ ಹೊಟ್ಟೋಗುತ್ತೆ. ಜೊತೆಗೆ ಯಾವುದೇ ಎಫರ್ಟ್ ಹಾಕೋ ಅವಶ್ಯಕತೆ ಕೂಡ ಇಲ್ಲ. ಕುಂಕುಮದ ಭರಣಿ ಸುಮಾರು ದಿನ ಆಗಿತ್ತು ನಾನು ತೊಳೆದು. ಸಂಧಿಗಳಲ್ಲೇನಾದ್ರು ಕಪ್ಪಗಿದ್ರೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಅಂತಲೇ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ. ಪೂಜಾ ಸಾಮಗ್ರಿ ತೊಳೆಯೋದಕ್ಕೆ ಅಂತಲೇ ಒಂದು ಕಬ್ಬಿಣದ ಬ್ರಷ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಉಜ್ಜಿ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಹಚ್ಚಿ ಒಂದು 2 ನಿಮಿಷ ಬಿಟ್ಬಿಟ್ಟು ನಂತರ ಉಜ್ಜಿದ್ರೆ ಸಾಕು, ಅದೆಷ್ಟೇ ಕಪ್ಪಗಿದ್ರೂ ಕೂಡ ಹೊಟ್ಟೋಗುತ್ತೆ. ಒಂದು ಹೊಸ ಬೆಳ್ಳಿ ಪಾತ್ರೆ ತಂದಾಗ ಹೇಗಿರುತ್ತೋ ಆ ರೀತಿ ಫಳಫಳ ಅಂತ ಹೊಳೆಯುತ್ತೆ. ಎಷ್ಟೇ ಕಪ್ಪಗಾಗಿರುವಂಥ ಎಷ್ಟೇ ಬೆಳ್ಳಿ ಪಾತ್ರೆಗಳಿದ್ರೂ ಈಸಿಯಾಗಿ ಕೋಲ್ಗೇಟ್ ಪೌಡರ್ನ ಉಪಯೋಗಿಸ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೋದು. ಅದೇ ರೀತಿ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನು ತೊಳೆಯೋದಕ್ಕೂ ಕೂಡ ಒಂದು ಲಿಕ್ವಿಡ್ ಸಿಗುತ್ತೆ. ಅದನ್ನು ಕೂಡ ಈಸಿಯಾಗಿ ನಾವು ಕ್ಲೀನ್ ಮಾಡಲಿಕ್ಕೆ ಉಪಯೋಗಿಸ್ಕೋಬೋದು. ಹಚ್ಚಿ ಒಂದು 2 ನಿಮಿಷ ಬಿಟ್ಬಿಟ್ಟು ನಂತರ ಸುಮ್ಮನೆ ಕೈಯಲ್ಲಿ ಉಜ್ತಾ ಇದ್ದಂಗೆ ಅದರಲ್ಲಿರುವಂಥ ಕೊಳೆ ಎಲ್ಲ ಹೋಗಿ ಒಂದೊಳ್ಳೆ ಶೈನ್ ಕಾಣಿಸುತ್ತೆ.
ರ ನೋ ರ ನೋ ರೇ
ಮಹಾಶಿವರಾತ್ರಿ ದಿನ ವಿಶೇಷವಾಗಿ ನಮ್ಮ ಮನೆಯಲ್ಲಿ ನಾವು ಚಿಕ್ಕವರಿಂದ ಮಾಡ್ತಾ ಇದ್ದಿದ್ದು ತಂಬಿಟ್ಟು, ರವೆ ಉಂಡೆ, ಉಪ್ಪಿಟ್ಟು, ಅವಲಕ್ಕಿ ಇಂಥದ್ದು ಮಾತ್ರ ಮಾಡ್ತಾಯಿದ್ವಿ. ಮಸಾಲೆ ಆಗಲಿ ಅಥವಾ ಅನ್ನ ಸಾಂಬಾರು ಈ ಥರದ್ದೇನು ಮಾಡ್ತಾಯಿರಲಿಲ್ಲ. ಸೊ ಇದಕ್ಕೆ ನೈವೇದ್ಯಕ್ಕೆ ಅಂತಲೇ ಇವತ್ತೊಂದು ಲಡ್ಡು ರೆಸಿಪಿ ನಾನು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಒಂದು 2 ಸ್ಪೂನಷ್ಟು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಹುರಿದು ಸೈಡಲ್ಲಿ ಇಟ್ಕೊಂಬೇಡ. ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಉಪಯೋಗಿಸ್ಕೋಬೋದು. ನಾನು ಇಲ್ಲಿ ಬರೀ ಗೋಡಂಬಿ ಮಾತ್ರ ತುಪ್ಪದಲ್ಲಿ ಹುರಿದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಅದೇ ಬಾಣಲಿನಲ್ಲಿ ಮತ್ತೆ ಇನ್ನೊಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು 1 ಕಪ್ಪಷ್ಟು ಮಿಲೆಟ್ ಮಿಕ್ಸ್ ಹಾಕ್ತಾಯಿದ್ದೀನಿ. ಮಿಲೆಟ್ ಮಿಕ್ಸಿಂದ ತುಂಬ ರುಚಿಯಾಗಿ ಒಂದು ಹೆಲ್ದಿ ಲಡ್ಡು ಮಾಡ್ಕೋಬೋದು. ಮಿಲೆಟ್ ಮಿಕ್ಸ್ ಲಡ್ಡು ನಾವು ಒಂದ್ಸತಿ ಮಾಡಿದ್ಮೇಲೆ ಮನೇಲಿ ಯಾರಿಗೂ ಕೂಡ ಬೇರೆ ಲಡ್ಡು ಇಷ್ಟ ಆಗ್ತಾನೆ ಇಲ್ಲ. ಇದೇ ಎಲ್ರಿಗೂ ತುಂಬ ಇಷ್ಟ ಆಗ್ತಿದೆ. ಯಾಕಂದರೆ ಇದರಲ್ಲಿ 22 ಬಗೆಯ ಧಾನ್ಯಗಳು, ಸಿರಿಧಾನ್ಯಗಳಿರುತ್ತೆ, ಬೇಳೆ ಕಾಳುಗಳಿರುತ್ತೆ, ತುಂಬ ರುಚಿ ಕೊಡುತ್ತೆ. ಹದವಾಗಿ ಹುರಿದು ನಂತರ ಪೌಡ್ರ್ ಮಾಡಿರೋದ್ರಿಂದ ಆ ಘಮನೇ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕು, ಒಂದು ಒಳ್ಳೆ ಫ್ಲೇವರ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಹೊತ್ತು ಹುರಿಯುವಂಥ ಅವಶ್ಯಕತೆ ಇಲ್ಲ. ನಾನು ಫಸ್ಟ್ ಇದನ್ನು ಹುರಿದು ಪೌಡ್ರ್ ಮಾಡಿರೋದ್ರಿಂದ ತುಪ್ಪದಲ್ಲಿ ಒಂದು 2 ನಿಮಿಷ ಹುರ್ಕೊಂಡಿದ್ದೀನಿ. ಹಾಗೆ ಲಡ್ಡುಗೆ ನಮಗೆ ಸ್ವೀಟ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲದ ಪುಡಿ ಹಾಕ್ಕೋಬೋದು. ಇದು ಆರ್ಗ್ಯಾನಿಕ್ ಬೆಲ್ಲದ ಪುಡಿ ನಾನು ಉಪಯೋಗಿಸ್ಕೊತಿದ್ದೀನಿ. ಪ್ಯಾರಿಸ್ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಅಂತ ನಿಮಗೆ ಶಾಪಲ್ಲೂ ಸಿಗುತ್ತೆ ಅಥವಾ ಆನ್ಲೈನಲ್ಲೂ ಸಿಗುತ್ತೆ. ನಾನು ಅದನ್ನೇ ಬಳಸ್ತಾ ಇದ್ದೀನಿ. ಸೊ ಬೆಲ್ಲದ ಪುಡಿ ಹಾಕಿ ಚೆನ್ನಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹದವಾಗಿರುತ್ತೆ ಟೇಸ್ಟ್, ನಮಗೆ ತುಂಬ ಸ್ವೀಟ್ ಅನಿಸಲ್ಲ. ಸೊ ಇದರಲ್ಲಿ ಹಾಕಿರೋಂಥ ಬೇಳೆ ಕಾಳುಗಳನ್ನು ಚೆನ್ನಾಗಿ ಹುರಿದಿರೋದ್ರಿಂದ ಇದನ್ನು ಹುರಿತಾ ಇದ್ದಾಗೆ ಒಂದು ಒಳ್ಳೆ ಘಮ ಬರುತ್ತೆ. ಲಡ್ಡುದ ರುಚಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಬೈಂಡಿಂಗಿಗೋಸ್ಕರ ಕಾಯಿಸಿ ಆರಿಸಿ ಇಟ್ಕೊಂಡಿರೋಂಥ ಸುಮಾರು ಒಂದು 3-4 ಸ್ಪೂನಷ್ಟು ಹಾಲು ಹಾಕ್ಕೊಂಡ್ರೆ ಸಾಕು. ಹಾಲು ಜಾಸ್ತಿ ಹಾಕ್ಕೋಬಾರ್ದು. ಇದು ಕಟ್ಟೋದಕ್ಕೆ ನಮಗೆ ಲಡ್ಡು ಕಟ್ಟಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಲಡ್ಡು ಕಟ್ಟುವಂಥ ಟೈಮಲ್ಲಿ ಬೇಕಿದ್ರೆ ಇನ್ನೊಂದು 2 ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಷ್ಟು ಇನ್ನೂ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಏಲಕ್ಕಿ ಎಲ್ಲ ಹಾಕಿ ಪೌಡ್ರ್ ಮಾಡಿರೋದ್ರಿಂದ ನಾನು ಇಲ್ಲಿ ಏಲಕ್ಕಿ ಪುಡಿ ಕೂಡ ಉಪಯೋಗಿಸ್ಕೊಂಡಿಲ್ಲ. ನಂತರ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಹಾಕೋಣ. ಬೇಕಿದ್ರೆ ನೀವು ಕೊಬ್ಬರಿ ಕೂಡ ತುರಿದ್ಬಿಟ್ಟು ಹಾಕೋಬೋದು, ತುಂಬ ರುಚಿಯಾಗಿರುತ್ತೆ. ಬೈಸುಜಿ ಮಿಲೆಟ್ ಮಿಕ್ಸ್ನ ತೊಗೊಂಡವ್ರು ಪ್ರತಿಯೊಬ್ಬರು ಲಡ್ಡು ರೆಸಿಪಿ ಶೇರ್ ಮಾಡ್ತಿದ್ದಾರೆ. ಅಂದರೆ ಮಾಡಿ ಅವರ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಮಾಡಿರೋದನ್ನು ಶೇರ್ ಮಾಡ್ತಿದ್ದಾರೆ. ತುಂಬ ಖುಷಿ ಆಯಿತು. ಹಾಗೆ ಈ ಲಡ್ಡು ಮಾಡಿ ತುಂಬ ದಿನ ಇಟ್ಕೊಂಡು ಕೂಡ ತಿನ್ಬೋದು. ಹೆಲ್ದಿ ಲಡ್ಡು. ಮಕ್ಳಿಗೇನಾದ್ರು ಲಡ್ಡು ಮಾಡಿಕೊಡ್ಬೇಕು ಅಂದರೆ ಖಂಡಿತ ನೀವು ಇದನ್ನು ಮಾಡಿಕೊಡ್ಬೋದು. ಬರೀ ನಾವು ಗಂಜಿ ರೂಪದಲ್ಲಿ ಕುಡಿಯೋದಷ್ಟೇ ಅಲ್ಲ, ಈ ಥರ ಬೇರೆ ಬೇರೆ ರೆಸಿಪೀಸ್ನ ಕೂಡ ನಾವು ಮಿಲೆಟ್ ಮಿಕ್ಸ್ನ, ಬೈಸುಜಿ ಮಿಲೆಟ್ ಮಿಕ್ಸ್ನ ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ನೋಡಿ, ರುಚಿಯಾಗಿರೋ ಲಡ್ಡು ರೆಡಿಯಾಗಿದೆ. ಸೊ ಬೈಸುಜಿ ಮಿಲೆಟ್ ಮಿಕ್ಸ್ನ ಒಂದ್ಸತಿ ನೀವು ಟ್ರೈ ಮಾಡಿ, ಲಡ್ಡು ಮಾಡಿ ಟ್ರೈ ಮಾಡಿ ನೋಡಿ.
Hi dears, welcome back, welcome to Suji's Lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತಿರೋದು ನನ್ನ ಭಾವನೆ. ಇವತ್ತು ಮಹಾಶಿವರಾತ್ರಿ ಜೊತೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿಯ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ತುಂಬ ವಿಶೇಷ ಅಂತ ನಂಗೆ ಅನ್ನಿಸ್ತಿದೆ. ಯಾಕಂದರೆ ಈ ಥರ ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡೋದಾಗ್ಲಿ ಅಥವಾ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ದಾಗಲಿ ಪುರ್ಸೊತ್ತೆ ಸಿಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಬಿಡು ಮಾಡ್ಕೊಂಡು ಬಂದು ನಿಮ್ಮ ಜೊತೆಗೆ ಸ್ವಲ್ಪ ಕೆಲವು ವಿಷಯಗಳನ್ನ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಇವತ್ತು ಮುಖ್ಯವಾಗಿ ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ನನ್ನ ಕೆಲವು ಇದುವರೆಗೂ ನಾನು ಏನು ಹಂಚ್ಕೊಳಕ್ಕೆ ಆಗದೇ ಇರೋವಂಥ ವಿಷಯಗಳಿತ್ತು. ಇವತ್ತು ಆ ವಿಚಾರಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ಈ ಮಹಿಳಾ ದಿನಾಚರಣೆ ದಿನ ಬೇರೆ ಹೆಣ್ಮಕ್ಳಿಗೂ ಒಂದು ಮೋಟಿವೇಶನ್ ಆಗ್ಬೋದು ಅಂತ ಅನ್ನೋ ಒಂದು ಕಾರಣ ಇಟ್ಕೊಂಡು, ಓಕೆ, ಸ್ಟ್ರೈಟಾಗಿ ಬರೋದಾದರೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಅಂತ ಸ್ಟಾರ್ಟ್ ಮಾಡಿ 4.75 ವರ್ಷ ಆಯಿತು. ಈ 4.75 ವರ್ಷದಲ್ಲಿ ಈ ಸುಜೀಸ್ ಲೈಫ್ ಸ್ಟೈಲ್ನ ನೀವು ನೋಡ್ತಾ ಇದ್ದೀರಾ. ಪ್ರತಿದಿನನೂ ನಾನು ಬ್ಲಾಗ್ನ ಹಾಕಿದಾಗ ಪ್ರತಿಯೊಂದು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಇರ್ತೀನಿ, ಸಣ್ಣ ಪುಟ್ಟದಾಗಿ ವಿಚಾರಗಳನ್ನ ಹೇಳ್ತಾನೆ ಇರ್ತೀನಿ. ನನ್ನ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿರುವಾಗ ಕೆಲವು ಹಂಚ್ಕೊಳ್ಳೋಕೆ ಆಗದಲ್ಲೇ ಇರುವಂಥ ವಿಚಾರಗಳು ಕೂಡ ಇರುತ್ತೆ. ಪ್ಯೂರ್ಲಿ ಪರ್ಸ್ನಲ್ ಅಂತ ಅನ್ನೋ ಒಂದು ಕೆಲವು ವಿಚಾರಗಳು ಕೂಡ ಇರುತ್ತೆ. ಅದನ್ನು ಹಂಚ್ಕೊಳ್ಳೋಕೆ ಆಗೋದೇ ಇಲ್ಲ, ನೀವು ಎಷ್ಟೇ ಕೇಳಿದ್ರು ಅದನ್ನು ಹಂಚ್ಕೊಳ್ಳೋಕ್ಕಾಗಲ್ಲ. ಆದರೂ ಇತ್ತೀಚೆಗೆ ಬಂದಂಥ ಕೆಲವು ಕಮೆಂಟ್ಸ್ ಇರ್ಬೋದು, ಅಥವಾ ಈಗ ಏನು ವಿಡಿಯೋ ಹಾಕಿದಾಗೆಲ್ಲ ಪ್ರತಿ ಸತಿ ನನಗೆ ಕಮೆಂಟ್ಸ್ ಬಂದೇ ಬರುತ್ತೆ. ಆ ಥರದ ಕೆಲವು ಕಮೆಂಟ್ಸ್ಗೆ ನಾನು ಇವತ್ತು ರಿಪ್ಲೈ ಮಾಡೋದ್ರ ಮೂಲಕ ಕೆಲವು ವಿಚಾರಗಳನ್ನು ಹಂಚ್ಕೋತಾ ಇದ್ದೀನಿ. ಇದು Q&A ಅಲ್ಲ ಅಂದರೂ ಕೂಡ ಸ್ವಲ್ಪ ಒಂಥರ ಅದು Q&A ಥರನೇ ನೀವು ಕೇಳಿರುವಂಥ ಪ್ರಶ್ನೆಗಳಿಗೆ ನಾನು ಇವತ್ತು ಉತ್ತರ ಕೊಡ್ತಾ ಇದ್ದೀನಿ. Suji's Lifestyle channel start ಮಾಡಿ ನಾನು 4.75 ವರ್ಷ ಆಯಿತು ಅಂತ ಹೇಳಿದೆ. ಈ 4.75 ವರ್ಷದಲ್ಲಿ ಮಾತ್ರ ನನ್ನನ್ನು ನೀವು ನೋಡಿದ್ರ, ನನ್ನನ್ನು ನೋಡಿ ನೀವು ನನ್ನ ಲೈಫ್ ಸ್ಟೈಲ್ ಆಗಲಿ ಪ್ರತಿಯೊಂದನ್ನು ನೀವು ಜಡ್ಜ್ ಮಾಡಿ ಅದರ ಮೇಲೆ ನೀವು ಕ್ವಶನ್ಸ್ನ ಕೇಳಿರ್ತೀರ. ಆದರೆ ಅದನ್ನು ಮುಂಚಿನ ಜೀವನ ಆಗಲಿ ಅಥವಾ ಅದರ ನಂತರದ ಜೀವನ ಆಗಲಿ ಅಥವಾ ಈ ಪ್ರೆಸೆಂಟ್ ಲೈಫ್ ಆಗಲಿ ಏನೆಲ್ಲ ನಡೀತಾ ಇದೆ ಅಂತ ಅನ್ನೋದ್ರ ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತಿಲ್ಲ. ನೋಡಿದ ತಕ್ಷಣ ನಿಮ್ಗೇನೋ ಒಂದು ಕೇಳಬೇಕು ಅಂತ ಅನ್ನೋ ಒಂದು ಆಸೆ ಇರುತ್ತೆ, ತಿಳ್ಕೋಬೇಕು ಅಂತ ಅನ್ನೋ ಉತ್ಸಾಹ ಇರುತ್ತೆ. ಕೆಲವು ಪ್ರಶ್ನೆಗಳು ನೀವು ಕೇಳಿದಿರಾ, ಆದರೆ ನಾನು ಎಲ್ಲೂ ಕೂಡ ಉತ್ತರ ಕೊಟ್ಟಿಲ್ಲ. ಆ ಥರದ ಕೆಲವು ವಿಚಾರಗಳಿಗೆ ಇವತ್ತು ಉತ್ತರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ನಮ್ಮ ಜೀವನ ಏನು ನಡೀತಾ ಇದೆ, ಜೀವನ ಎಲ್ಲರದೂ ಒಂದು ರೀತಿ ಏರುಪೇರು ಇದ್ದೇ ಇರುತ್ತೆ. ಒಂದಿನ ಕಷ್ಟ ಬರ್ಬೋದು, ಒಂದಿನ ಸುಖ ಬರ್ಬೋದು. ಸಂಬಳ ಬಂದಾಗ ಚೆನ್ನಾಗಿರುತ್ತೆ, ಸಂಬಳ ಕಮ್ಮಿ ಆಗ್ತಾ ಆಗ್ತಾ ಹೋದಂಗೆಲ್ಲ, ಅಂದರೆ ಖಾಲಿ ಆಗ್ತಾ ಹೋದಂಗೆಲ್ಲ ಕಷ್ಟಗಳಿರುತ್ತೆ. ಹಾಗೇನೆ ಪ್ರತಿಯೊಬ್ಬರ ಜೀವನದಲ್ಲಿ ಏರುಪೇರುಗಳಿದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಒಂದು ಏರುಪೇರುಗಳು ನಡೀತಾನೆ ಇರುತ್ತೆ.
ಇವತ್ತು ನಾನು ನಿಮಗೆ ಹಂಚ್ಕೋತಾ ಇರೋಂಥ ಈ ವಿಚಾರ ಕೆಲವು ಮಾತ್ರ ನಾನು ನಿಮಗೆ ಹಂಚ್ಕೋತಾ ಇದ್ದೀನಿ. ಅದರಲ್ಲಿ ಮುಖ್ಯವಾಗಿ ನನಗೆ ತುಂಬ ಅದು ಸ್ಟಾರ್ಟ್ ಮಾಡಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಬಂದಂಥ ಕೆಲವು ವಿಚಾರಗಳ ಬಗ್ಗೆ ಹಂಚ್ಕೋತಾ ಇದ್ದೀನಿ. ಈ ಚಾನೆಲ್ ನಾನು ಸ್ಟಾರ್ಟ್ ಮಾಡಿದ್ದು ನನಗೊಂದು ಪ್ಯಾಷನ್ ಇರ್ಬೋದು, ಕುಕಿಂಗ್ ಮಾಡಬೇಕು ಅಂತ ಅನ್ನೋ ಒಂದು ಪ್ಯಾಷನ್ ಇರ್ಬೋದು, ಅಥವಾ ನನಗೊಂದು ಐಡೆಂಟಿಫಿಕೇಷನ್ ಬೇಕು ಅಂತ ಅನ್ನೋದಿರ್ಬೋದು, ಅಥವಾ ನನ್ನೊಂದು ಸ್ವಾವಲಂಬನೆ ಜೀವನ ನಡೆಸಬೇಕು ಅಂತ ಅನ್ನೋದಿರ್ಬೋದು, ಅಥವಾ ನಾನೊಬ್ಬ ಒಂಟಿಯಾಗಿದ್ದೆ ಅಂತ ಅನಿಸ್ತಿತ್ತು. ಅಂದರೆ ಮಕ್ಕಳೆಲ್ಲ ದೊಡ್ಡವರಾದರು, ಅವರೆಲ್ಲ ಕಾಲೇಜ್ಗೆ ಹೊರಟೋಗ್ಬಿಡ್ತಾಯಿದ್ರು. ಆನಂತರ ಹಸ್ಬೆಂಡ್ ಹೋಟೆಲ್ಗೆ ಹೋಗ್ತಿದ್ರು, ಹೋಟೆಲ್ ಬಿಸ್ನೆಸ್ ಇತ್ತು. ಅವ್ರು ಬೆಳಗ್ಗೆ ಹೋದರೆ ನೈಟ್ ಲೇಟಾಗಿ ಬರ್ತಾಯಿದ್ರು. ಹಾಗಾಗಿ ನಾನೆಲ್ಲ ಒಬ್ಬಳೇ ಇದ್ದೀನಿ ಅಂತ ಅನ್ನಿಸ್ತಿತ್ತು. ಹಾಗಾಗಿ ನಾನು ಅವಾಗ ಸ್ಟಾರ್ಟ್ ಮಾಡಿದ್ದು. ಆವಾಗ ನಾವು ಈ ಹೊಸ ಮನೆಗೆ ಬಂದಿದ್ದಿದ್ದು. ನಾವು ಈ ಹೊಸ ಮನೆಗೆ ಬಂದು, ಅಂದರೆ ಅವಾಗ ಹೊಸ ಮನೆಗೆ ಬಂದು ಕೇವಲ ಒಂದು 2 ವರ್ಷ ಆಗಿತ್ತು ಅಷ್ಟೇ. ಈಗಾಗಲೇ 7 ವರ್ಷ ಆಗ್ತಾ ಬಂತು ಈ ಮನೆಗೆ ನಾವು ಬಂದು, ನಮ್ಮ ಸ್ವಂತ ಮನೆಗೆ ಬಂದು. ಈ ಮನೆಗೆ ಬಂದ ಮೇಲಕ್ಕೆ ನಾನೆಲ್ಲ ಒಂದು ಕಡೆ ಒಂಟಿ ಅಂತ ಅನ್ನಿಸ್ತಾ ಇತ್ತು. ಅದಾದ ನಂತರನೇ ನಾವು ಸ್ನೂಫಿನ ತೊಗೊಂಬಂದ್ವಿ, ಪುಟ್ಟ ಮರಿ, ಅವಳನ್ನ ನನ್ನ ಜೊತೆಗೆ ಕರ್ಕೊಂಬಂದಿದ್ದೆ. ಅದಕ್ಕೆ ಅಂದರೆ ನಾನೊಬ್ಬಳೇ ಇದ್ದೀನಿ, ನನ್ನ ಜೊತೆಗೆ ಆಟಾಡೋಕ್ಕೆ ಒಂದು ಇರುತ್ತೆ ಅಲ್ಲ ಅಂತ ನಂದು ಒಂದು ಉದ್ದೇಶ ಇಟ್ಕೊಂಡು. ಅದಾದ ನಂತರನೇ ನಾನು ಈಗಾಗಲೇ ಹೇಳಿದೆ, ಎಷ್ಟೋ ಹೆಣ್ಮಕ್ಳಿಗೆ ಮೋಟಿವೇಟ್ ಮಾಡಬೇಕು ಅಂತ ಅಂದ್ಕೊಂಡು ಅನ್ನೋ ಆಸೆ ಇತ್ತು, ಹಾಗೆ ಕುಕ್ಕಿಂಗ್ ಪ್ಯಾಷನ್ ಇತ್ತು. ಇದೆಲ್ಲದರ ಒಂದು ಉತ್ತರನೇ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಲಿಕ್ಕೆ ಪ್ರೇರೇಪಣೆ ಮಾಡ್ತು ಅಂತಲೇ ಹೇಳ್ಬೋದು. ಎಲ್ಲೋ ಕೆಲವು ಕಡೆ ನಾನು ಕೆಲವು ವೀಡಿಯೋಸ್ನ ನೋಡ್ತಾ ಇದ್ದೆ, ನನಗೂ ಮೋಟಿವೇಟ್ ಆಗ್ತಿತ್ತು, ನಾನು ಈ ಥರ ಮಾಡಬೇಕು ಅಂತ ಅನ್ನೋದು. ಈಗ ನನ್ನನ್ನು ನೋಡಿ ಎಷ್ಟೋ ಜನ ಚಾನಲ್ ಶುರು ಮಾಡಿದವರು ಇದ್ದಾರೆ, ಅದಕ್ಕೆ ನನಗೆ ಹೆಮ್ಮೆ ಪಡ್ತೀನಿ. ನನ್ನನ್ನು ನೋಡಿ ಎಷ್ಟೋ ಜನ ವೀಡಿಯೋ ಮಾಡ್ತಿರಲ್ಲ ಅಥವಾ ಏನೋ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲ್ಲ ಅಂತ ಖುಷಿ ಆಗುತ್ತೆ. ಈ 4-4.75 ವರ್ಷದಲ್ಲಿ ನಾನು ಸಾಕಷ್ಟು ಕಷ್ಟಪಟ್ಟಿದ್ದೀನಿ ಹಗಲು ರಾತ್ರಿ. ಇನ್ನೂ ನಿಧಾನಕ್ಕೆ ಸೈಕಲ್ ತುಳಿತಾನೇ ಇದೆ ನನ್ನ ಚಾನಲ್. ಆದಷ್ಟು ಬೇಗ ಇದು ಉತ್ತಮ ಮಟ್ಟಕ್ಕೆ ಹೋಗಬೇಕು. ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗೆ ಒಳ್ಳೊಳ್ಳೆ ಕಂಟೆಂಟ್ಸ್ನ ಕೊಟ್ಟಿದ್ದೀನಿ. ಆದರೂ ಎಲ್ಲೋ ಜನಕ್ಕೆ ರೀಚ್ ಆಗ್ತಾ ಇಲ್ವಾ ಅಥವಾ ಸಬ್ಸ್ಕ್ರೈಬರ್ಸ್ ಕಡಿಮೆ ಇದಾರಲ್ಲ, ಯಾತಕ್ಕೆ ಅಂತ ನಂಗಿನ್ನೂ ಗೊತ್ತಾಗ್ತಾ ಇಲ್ಲ. ಹಾಗೆ ಕೆಲವು ವಿಚಾರಗಳು ನೀವು ಕೇಳುವಂಥ ಪ್ರಶ್ನೆಗಳಿಗೆ ನಾನು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ, ಮೇ ಬಿ ಅದು ಒಂದು ಕಾರಣ ಇರ್ಬೋದು ಅಂತ ಅನ್ಕೋತೀನಿ. ಆದರೆ ಕೆಲವು ಸೂಕ್ಷ್ಮ ವಿಚಾರಗಳೇನಿರುತ್ತೆ, ಪರ್ಸನಲ್ ವಿಚಾರಗಳ ಬಗ್ಗೆ ಕೇಳಿದಾಗ ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಗೆ ಉತ್ತರ ಕೊಡೋಕ್ಕಾಗಲ್ಲ. ಹಾಗಾಗಿ ಕೆಲವು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿಲ್ಲ, ಅಥವಾ ಏನು ಹೇಳ್ಬೋದು, ಕೆಲವು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿಲ್ಲ ಅಥವಾ ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಆದರೆ ಈ ನಮ್ಮ ಜೀವನ ಏನು ನಡ್ಕೊಂಡು ಹೋಗ್ತಾ ಇದೆ, ಅದು ಒಂದಿನ ಎರಡು ದಿನ ನಾವು ಮುಚ್ಚಿಡ್ಬೋದು. ಇದು ಕಂಟಿನ್ಯೂಸ್ ಆಗಿ ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಎಷ್ಟು ದಿನ ಅದನ್ನು ಡಿಲೀಟ್ ಮಾಡೋಕ್ಕಾಗತ್ತೆ? ಒಂದಲ್ಲ ಒಂದಿನ ನಾನು ನಿಮಗೆ ಉತ್ತರ ಕೊಡಲೇಬೇಕಾಗತ್ತೆ ಅಂತ ಅನ್ನೋ ಒಂದು ಕಾರಣದಿಂದ ಇವತ್ತಿನ ಬ್ಲಾಗಲ್ಲಿ ಕೆಲವು ನಮ್ಮ ಜೀವನದ ಒಂದು ಸೂಕ್ಷ್ಮ ವಿಚಾರಗಳನ್ನು ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಗೊತ್ತು, ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ, ಅದು ಹರ್ಷಿತ್ ಮತ್ತು ಪ್ರಿಯಾ. ಪ್ರಿಯಿಂದ ಇವಾಗ ಸ್ಟಡೀಸ್ ಮುಗೀತು, ಅವಳು ಜಾಬ್ ಮಾಡ್ತಾಳೆ, ಯುರೋಪಲ್ಲಿ ಇವಾಗ ವರ್ಕ್ ಮಾಡ್ತಾಳೆ. ಹಾಗೆ ಹರ್ಷಿತ್ ಅವನದು ಕೂಡ ಇವಾಗ ಇಂಜಿನಿಯರಿಂಗ್ ಮುಗೀತು, ಅವನು ಕೂಡ ಇವಾಗ ನನ್ನ ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತಿದ್ದಾನೆ. ಹಾಗೆ ನನ್ನ ಹಸ್ಬೆಂಡ್ ಅವರು ಬಿಸ್ನೆಸ್ ಮ್ಯಾನ್, ಒಂದು ಹೋಟೆಲ್ ಬಿಸ್ನೆಸ್ ಮಾಡ್ತಾಯಿದ್ರು. ಈಗ ತಕ್ಷಣಕ್ಕೆ ಆ ವಿಚಾರದ ಬಗ್ಗೆ ಹೇಳಬೇಕು ಅಂದರೆ, ಅವರೀಗ ಕೆಲಸ ಕಳ್ಕೊಂಡು ಮನೇಲಿದ್ದಾರೆ. ಅಂದರೆ ಬಿಸ್ನೆಸ್ ನಮ್ಮದು ಕಂಪ್ಲೀಟಾಗಿ ನಿಂತೋಗಿದೆ, ಅಂದರೆ ಹೋಟೆಲ್ ಬಿಸ್ನೆಸ್ ಪರ್ಮನೆಂಟಾಗಿ ಕ್ಲೋಸ್ ಆಯಿತು.
ನಮ್ಮದೇ ಆದಂಥ ಒಂದು ಢಾಬಾ ಇತ್ತು. ಢಾಬಾ ನಾವೀಗಾಗಲೂ ಸುಮಾರು ವರ್ಷಗಳಿಂದ, ನಾನು ಬೆಂಗಳೂರಿಗೆ ಬಂದಾಗಿಂದನೂ ನನ್ನ ಹಸ್ಬೆಂಡು ಹೋಟೆಲ್ ಬಿಸ್ನೆಸ್ಸೇ. ಅವ್ರು ಬೆಂಗಳೂರಿಗೆ ಬಂದಾಗಿಂದನೂ ಅವರು ಹೋಟೆಲ್ ಬಿಸ್ನೆಸ್ ಫೀಲ್ಡಲ್ಲೇ ಇರೋದು. ಬೇರೆ ಬೇರೆ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಾ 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 ಅವ್ರದ್ದೇ ಆದಂಥ ಸ್ವಂತ ಹೋಟೆಲ್ ನಡೆಸೋಕ್ಕೆ ಶುರು ಮಾಡಿದ್ರು. ನನ್ನ ಮದುವೆ ಟೈಮಲ್ಲಿ ಅವ್ರದ್ದೇ ಆದಂಥ ಒಂದು ಸ್ವಂತ ಹೋಟೆಲ್ ಇತ್ತು. ಸ್ವಂತ ಅಂದರೆ ನಾವೊಂದು ಬಾಡಿಗೆಗೆ ತೊಗೊಂಡು ಆ ಹೋಟೆಲ್ನ ನಡೆಸ್ತಾ ಇದ್ವಿ. ಅದನ್ನು ಚೇತನ್ ಢಾಬಾ ಅಂತ ಒಂದು ಹೆಸರಿತ್ತು. ನಾವು ತೊಗೊಂಡಾಗ ಆ ಹೋಟೆಲ್ಗೆ ಆ ಹೆಸರಿತ್ತು. ಅದನ್ನೇ ಕಂಟಿನ್ಯೂ ಮಾಡ್ತಾ ಆ ಢಾಬಾನ ನಡೆಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಢಾಬಾ ಅಂತ ಅನ್ನೋದಕ್ಕೆ ಮುಂಚೆ ನಾನು ಹೇಳಬೇಕಾಗಿರೋದೇನೆಂದರೆ, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತ ಸುಮಾರು ಜನ ಕೇಳಿದಾಗ ನಾನು ಅವಾಗ ಕೆಲವು ಮಾತ್ರ ಕೆಲವು ಏನು ಕಮೆಂಟ್ಸ್ಗೆ ಹೇಳಿದ್ದೆ. ರಿಪೀಟೆಡ್ಲಿ ಯಾವುದು ಕಮೆಂಟ್ಸ್ ರಿಪೀಟ್ ಆಗಿತ್ತು ಅಂತವ್ರಿಗೆ ಮಾತ್ರ ಹೇಳಿದ್ದೆ, ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ. ಯಾವತ್ತೂ ನಾನು ಹೋಟೆಲ್ಗೆ ಹೋಗಿ ವಿಡಿಯೋ ಯಾವತ್ತೂ ನಾನು ಮಾಡಿಲ್ಲ. ಮಾಡಬೇಕು ಅಂತ ಅನ್ನೋ ಒಂದು ಆಸೆ ಇತ್ತು. ಅಷ್ಟರಲ್ಲಿ ನಮ್ಮ ಹೋಟೆಲ್ ಪರ್ಮನೆಂಟಾಗಿ ಕ್ಲೋಸ್ ಆಗೋಯಿತು. ನಮ್ಮ ಹೋಟೆಲ್ ಕ್ಲೋಸ್ ಆಗಿ ಈಗಾಗಲೇ 8 ತಿಂಗಳಾಯಿತು. ಇದುವರೆಗೂ ನಾವೆಲ್ಲೂ ಯಾರಿಗೂ ಹೇಳಿಲ್ಲ. ಎಲ್ಲ ತುಂಬ ಹತ್ತಿರದಲ್ಲಿರೋರಿಗೆ ಗೊತ್ತು ನಮ್ಮ ಹೋಟೆಲ್ ಕ್ಲೋಸ್ ಆಗಿರೋದು. 8 ತಿಂಗಳಿಂದ ಇದನ್ನು ನಾನು ಬಚ್ಚಿಟ್ಕೊಂಡಿದ್ದೆ. ಈ ವಿಷಯ ಯಾರ ಹತ್ರನೂ ಹೇಳ್ದೆ ಬಚ್ಚಿಟ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ಇವತ್ತು ಅಳಬೇಕು ಅಂತ ಅನ್ನೋ ಒಂದು ಯಾವುದೇ ಉದ್ದೇಶ ಇಲ್ಲ ನನಗೆ. ಕಂಟ್ರೋಲ್ ಮಾಡದೆ ನನಗೆ ಎಮೋಷ್ನಲ್ ಆಗ್ತಾಯಿದ್ದೀನಿ. ಓಕೆ, ನಾನಿವತ್ತು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಕಾರಣನೇ ನಮ್ಮ ಹೋಟ್ಲು, ನಮ್ಮ ಅಥವಾ ನಮ್ಮ ಬಿಸ್ನೆಸ್ ಅಲ್ಲಿ ಎಂಡ್ ಆಯಿತು ಅಂತ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ. ನಮ್ಮ ಹೋಟೆಲ್ ಅದೊಂದು ಬಾಡಿಗೆ ಹೋಟೆಲ್, ಅದು ನಡೆಸ್ತಾ ಇದ್ವಿ ಇಷ್ಟು ವರ್ಷ. ಇದಕ್ಕೆ ಮುಂಚೆನೇ ಹೇಳಿದರು ನಮಗೆ ಸುಮಾರೊಂದು, ನಾವು ಮನೆ ಕಟ್ಟೋಕ್ಕೆ ಮುಂಚೆನೇ ಅವ್ರು ಹೇಳಿದರು ನೀವು ಹೋಟ್ಲು ಬಿಡಬೇಕು ಅಂತ. ನಾವು ಮಕ್ಕಳ ಎಜುಕೇಷನ್ ಇದೆ, ಈ ಟೈಮಲ್ಲಿ ನಾವು ಬಿಟ್ಟರೆ ನಮಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಹೇಗೋ ಮ್ಯಾನೇಜ್ ಮಾಡಿಕೊಂಡು, ನಮ್ಮ ಓನರ್ ತುಂಬ ಒಳ್ಳೆಯ ಓನರ್, ಸೊ ಓನರ್ಗೆ ನಾವು ರಿಕ್ವೆಸ್ಟ್ ಮಾಡ್ತಾನೆ ಇಷ್ಟು ವರ್ಷ ತಳ್ಕೊಂಡು ಬಂದ್ವಿ. ಮಕ್ಕಳದ್ದು ಎಜುಕೇಷನ್ ಎಲ್ಲ ಮುಗೀತು, ಮನೆ ಕಟ್ಟಿದ್ದು ಆಯಿತು. ಇದೆಲ್ಲ ಆದಮೇಲೆ ಜೀವನ ಹೆಂಗೋ ನಡ್ಕೊಂಡು ಹೋಗ್ತಾ ಇತ್ತು. ಒನ್ ಫೈನ್ ಡೇ ಬಂದು ಮನೆ ಹೋಟೆಲಲ್ಲಿ ಇದ್ದಿದ್ದು ಎಲ್ಲ ಸಾಮಾನು ಹೊರಗೆ ಹಾಕಿ ಹೋಟೆಲ್ನ ಬಂದ್ ಮಾಡಿಬಿಡ್ತಾರೆ. ಹೋಗಿ ಹಸ್ಬೆಂಡ್ ಹೋಟೆಲ್ ಓಪನ್ ಮಾಡಿ ಕೂತ್ಕೊಂಡಿದ್ದಾರೆ. ಓನರ್ ಬಂದು ಪೂರ್ತಿ ಸಾಮಾನು ಹೊರಗಡೆ ಹಾಕಿ ಹೋಟೆಲ್ ಬಂದ್ ಮಾಡ್ತಾರೆ. ಸೊ ವಿತಿನ್ ಅ ಫ್ಯೂ ಹಾರ್ಸ್, ಅಂದರೆ 3 ಗಂಟೆ 4 ಗಂಟೆನಲ್ಲಿ ಕಂಪ್ಲೀಟ್ ಹೋಟೆಲ್ ಖಾಲಿ ಆಗುತ್ತೆ. ಈ ಇನ್ಸಿಡೆಂಟ್ ನಡೆದ ದಿನ ನಾನು ಏನು ಹೇಳಬೇಕು ಅಂತ ಗೊತ್ತಿಲ್ಲ. ನಾನು ನಿಮಗೆ ಒಂದು ಸಣ್ಣ ಒಂದು ವಿಡಿಯೋ ನಿಮಗೆ ತೋರಿಸ್ತೀನಿ. ಆನಂತರ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಈ ಇನ್ಸಿಡೆಂಟ್ ನಡೆದಾಗ ಪ್ರಿಯಾ ಇನ್ನೂ ಯುರೋಪ್ಗೆ ಹೋಗಿರಲಿಲ್ಲ. ಇನ್ನೇನು ಕೆಲವೇ ದಿನಕ್ಕೆ ಪ್ರಿಯನ ಯುರೋಪಿಗೆ ಕಳಿಸೋವಂಥ ವ್ಯವಸ್ಥೆ ನಾವು ಮಾಡ್ತಾಯಿದ್ವಿ. ಆ ಟೈಮಲ್ಲಿ ಈ ಥರದೊಂದು ಇನ್ಸಿಡೆಂಟ್ ನಡೀತು. ಒಂದು ಕಡೆ ಪ್ರಿಯಾ ಹೊರಡ್ತಾ ಇದ್ದಾಳೆ, ಇನ್ನೊಂದು ಕಡೆ ಹಸ್ಬೆಂಡ್ ಕೆಲಸ ಕಳ್ಕೊಂಡು ಮನೇಲಿ ಕೂತ್ಕೊಂಡಿದ್ದಾರೆ. ಜೊತೆಗೆ ಸಂಸಾರ ನಡಿಲೇಬೇಕು. ಇದನ್ನೆಲ್ಲ ನಾನು ಮನಸ್ಸಲ್ಲಿ ಹೆಂಗೆ ಅದುಮಕ್ಕೆ ಇಟ್ಕೊಂಡಿದ್ದೆ, ಎಲ್ಲಿ ಹೊರಗಡೆ ತೋರಿಸ್ಕೊಳ್ದಂಗೆ ಅಂತಂದರೆ, ಓ ಕಷ್ಟ ಯಾರಿಗೂ ಬರೋದು ಬೇಡ ಅಂತ ಅನಿಸ್ಬಿಡುತ್ತೆ. ಅವಳನ್ನ ಕಳಿಸುವಾಗಲೂ ಕೂಡ ಒಂದು ಭಾರವಾದ ಮನಸ್ಸು, ಮಗಳನ್ನ ಕಳಿಸ್ಬೇಕಾದ್ರೂ ಕೂಡ. ಈಗಿನ ಪ್ರೆಸೆಂಟ್ ಪರಿಸ್ಥಿತಿನಲ್ಲಿ ಪ್ರಿಯಂಗೆ ಕೆಲಸ ಸಿಕ್ಕಿರೋದು ನಮ್ಮ ನಿಜಕ್ಕೂ ಪುಣ್ಯ ಅಂತ ಅನ್ಕೋತೀವಿ. ಯಾಕಂದರೆ ಕೆಲಸಕ್ಕೋಸ್ಕರ ಎಷ್ಟೋ ಮಕ್ಕಳು ಅಲೀತಾ ಇದ್ದಾರೆ ಫೈಲ್ಸ್ ಇಟ್ಕೊಂಡು. ಅಂಥದ್ರಲ್ಲಿ ಮನೆ ಬಾಗಿಲಿಗೆ ಹುಡ್ಕೊಂಬಂದಿರೋಂಥ ಆಪರ್ಚುನಿಟಿ ಇದು. ಇದನ್ನು ನಾವು ಇವಾಗ ಬಿಟ್ಟರೆ ಮತ್ತೆ ಆ ಥರದ ಆಪರ್ಚುನಿಟಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡು ನಾನು ಅವಳನ್ನ ಕಳಿಸ್ಲಿಕ್ಕೆ ಗಟ್ಟಿ ಮನಸ್ಸು ಮಾಡಿಕೊಂಡು ರೆಡಿ ಆದೆ. ಆದರೂ ಕೂಡ ಜನ ಇದಕ್ಕೂ ಕೂಡ ಸುಮಾರು ಜಡ್ಜ್ ಮಾಡಿದ್ರು. ಯಾಕೆ ಬೆಂಗಳೂರಲ್ಲಿ ಕೆಲಸ ಇಲ್ವಾ, ದುಡಿಯೋಕ್ಕೆ ಬೇರೆ ದೇಶಕ್ಕೆ ಹೋಗಬೇಕಾ, ಏನೆಲ್ಲ ಬ್ಯಾಡ್ ಕಮೆಂಟ್ಸ್ ಮಾಡಿದ್ರು. ಸುಮಾರು ಜನ ಸುಮಾರು ರೀತಿ ಜಡ್ಜ್ ಮಾಡಿದ್ರು. ಯಾವುದೇ ವಿಚಾರ ಪೂರ್ತಿಯಾಗಿ ತಿಳ್ಕೊಳ್ದೆ ಮನುಷ್ಯನ ನೋಡಿದ ಕೂಡಲೇ ಜಡ್ಜ್ ಮಾಡೋದು ತುಂಬ ತಪ್ಪು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಪ್ರಿಯಾಂಕ್ ಸಿಕ್ಕಿರೋಂಥ ಈ ಜಾಬ್ ಏನಿದೆ ಅವಳಿಗೆ ತಾನಾಗೆ ಹುಡ್ಕೊಂಬಂದಿದೆ. ಅದನ್ನು ನಾವು ಇವತ್ತು ಬಿಡೋದು ಮುಟ್ಟಾಳ್ತನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವಳು ಕೆಲಸ ಮಾಡಲಿ, ಅವಳು ಕೂಡ ಒಂದು ಸ್ವಾವಲಂಬನೆ ಜೀವನ ಮಾಡಬೇಕು ಅಂತ ಅನ್ನೋ ಒಂದು ಆಸೆ ಇಟ್ಕೊಂಡಿದ್ಲು. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡೆ. ಮನೇಲಿ ಏನೇ ಪರಿಸ್ಥಿತಿ ಇದ್ದರೂ ಪರವಾಗಿಲ್ಲ ಅಂತ ಹೇಳಿ ಅವಳನ್ನು ಕೆಲಸಕ್ಕೆ ಕಳಿಸ್ಲಿಕ್ಕೆ ನಾನು ತಯಾರಾದೆ ಅಂತಲೇ ಹೇಳ್ಬೋದು. ಮಗಳನ್ನ ಯುರೋಪ್ ಕಳಿಸುವಾಗ ಕೂಡ ಒಂದು ಭಾರವಾದ ಮನಸ್ಸು. ಈ ಸಮಯದಲ್ಲಿ ನನ್ನ ಫ್ಯಾಮಿಲಿನ ನಡೆಸಬೇಕಾಗಿರೋದು ನನ್ನ ಜವಾಬ್ದಾರಿ ಆಗಿತ್ತು. ಅದೇ ಕಾರಣನೇ ನಾನು ನಿಮಗೆ ಯಾವಾಗಲೂ ಕೊಡ್ತಾನೆ ಇದ್ದೆ. ನನ್ನ ಹೆಗಲ ಮೇಲೆ ಸಾಕಷ್ಟು ಹೊರೆ ಇದೆ, ಸಾಕಷ್ಟು ಜವಾಬ್ದಾರಿಗಳಿದೆ ಅಂತ ಹೇಳ್ತಾನೆ ಇದ್ದೆ ಈ ಕಾರಣದಿಂದಲೇ. ಸೊ ನಮ್ಮ ಹೋಟೆಲ್, ನಮ್ಮ ಜೀವನ ಮಾಡ್ತಾ ಇದ್ದಂಥ ಹೋಟೆಲ್ ಇವತ್ತು ಇಲ್ಲ. ಚೇತನ್ ಢಾಬಾ ಅಂತಂದರೆ ಒಂದು ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಕುಕ್ಕಿಂಗ್ ಮಾಡ್ತಾಯಿದ್ರು. ಅಲ್ಲಿ ಎಲ್ಲ ರೋಟಿ, ದಾಲ್, ಪಂಜಾಬಿ ಸ್ಟೈಲ್ ರೆಸಿಪೀಸ್ ಏನು ಬರ್ತಿತ್ತು. ನಾನು ಇವಾಗ ಏನು ನಿಮಗೆ ವೀಡಿಯೋ ತೋರಿಸ್ತೀನಿ ರೆಸಿಪೀಸ್ ಅಂತ, ಆ ಎಲ್ಲ ರೆಸಿಪೀಸ್ ನಮ್ಮ ಹೋಟೆಲಲ್ಲಿ ಮಾಡುವಂಥ ರೆಸಿಪೀಸ್ ಅದು. ಸೊ ಅದನ್ನೇ ನಾನು ರೆಸಿಪೀಸ್ನ ತೋರಿಸ್ತಾ ಇದ್ದೆ. ನಮ್ಮ ಕುಕ್ಗೆ ಅಥವಾ ನಮ್ಮ ಭಟ್ರು ಇಬ್ಬರಿದ್ರು ಭಟ್ರು, ಅವರಿಬ್ಬರನ್ನ ಕೇಳಿಕೊಂಡು ಬಂದು ನಾನು ಟ್ರೈ ಮಾಡ್ತಾ ಇದ್ದೆ. ಎಷ್ಟು ರೆಸಿಪೀಸ್ ನಾನು ಟ್ರೈ ಮಾಡಿರೋದೆಲ್ಲ ನಮ್ಮ ಹೋಟೆಲಲ್ಲಿ ಮಾಡಿರೋದು. ಬೇಸಿಕ್ ಗ್ರೇವಿ ಅಂತ ಏನು ತೋರಿಸ್ತೀನಿ ಅದು ಕೂಡ ನಮ್ಮ ಹೋಟ್ಲಲ್ಲಿ ನಾವು ರೆಡಿ ಮಾಡಿ ಇಟ್ಕೋತಾ ಇದ್ವಿ. ಅದೇ ರೀತಿ ನಾವು ಸರ್ವ್ ಮಾಡ್ತಾ ಇದ್ವಿ. ರೀಸೆಂಟಾಗಿ ನಾನು ಒಂದು ಬೇಸಿಕ್ ಗ್ರೇವಿ ರೆಸಿಪಿ ತೋರಿಸ್ದೆ, ಅದೇ ಥರ ಅದನ್ನು ಉಪಯೋಗಿಸ್ಕೊಂಡು ಹೇಗೆ ರೆಸಿಪೀಸ್ ಮಾಡ್ಬೋದು ಅಂತ ತೋರಿಸ್ದೆ. ಅದೇ ರೆಸಿಪೀಸ್ ನಮ್ಮ ಹೋಟ್ಲಲ್ಲಿ ಮಾಡ್ತಾಯಿದ್ರು. ಇದೇ ಥರ ಸಾಕಷ್ಟು ರೆಸಿಪೀಸ್ ನಾನು ನಮ್ಮ ಹೋಟ್ಲಿಂದ ಕಲ್ತ್ಕೊಂಡಿರೋದೆ. ತಂದೂರಿ ರೋಟಿ ಇರ್ಬೋದು, ಪ್ರತಿಯೊಂದು ನಾರ್ತ್ ಇಂಡಿಯನ್ ಡಿಶಸ್ ಎಲ್ಲ ನಮ್ಮ ಹೋಟ್ಲಲ್ಲಿ ಮಾಡ್ತಾಯಿದ್ರು. ಇವತ್ತು ಆ ಹೋಟೆಲ್ ಇಲ್ಲ ಅಂತ ಅದನ್ನು ನೆನೆಸ್ಕೊಂಡ್ರೆ ಬೇಜಾರಾಗತ್ತೆ. ಒಂದು ಜವಾಬ್ದಾರಿನ ನಾನು ಹೊತ್ಕೊಂಡ್ಮೇಲೆ ನನ್ನ ಸಂಸಾರ ಹೆಂಗೆ ನಡೆಸ್ಬೇಕು ಅಂತ ಅದಕ್ಕೆ ಸಾಕಷ್ಟು ನಾನು ಕೂಡ ಯೋಚನೆ ಮಾಡಿದೆ, ಏನು ಮಾಡ್ಬೋದು ಅಂತ ಅನ್ನೋದಕ್ಕೆ. ಕ್ಲೌಡ್ ಕಿಚನ್ ಮಾಡೋಣ, ಅಥವಾ ಎಲ್ಲರೂ ಫುಡ್ ಬಿಸ್ನೆಸ್ ಮಾಡೋಣ, ಅಥವಾ ಮನೆಯಿಂದನೇ ಫುಡ್ ಮಾಡಿ ಸೇಲ್ ಮಾಡೋಣ ಅಂತೆಲ್ಲ ಸಾಕಷ್ಟು ಯೋಚನೆ ಇತ್ತು. ಯಾಕಂದರೆ ನನಗೆ ಬರ್ತಿದ್ದಿದ್ದು ಕುಕಿಂಗ್ ಒಂದೇ, ಕುಕಿಂಗ್ ಪ್ಯಾಷನ್ ಆಗಿರೋದ್ರಿಂದ ಅದನ್ನೇ ಉಪಯೋಗಿಸ್ಕೊಂಡು ಏನಾದ್ರು ಮಾಡಬೇಕು ಅಂತ ಅನ್ನೋದೇ ನನ್ನ ಉದ್ದೇಶ ಆಗಿತ್ತು. ಆದರೆ ಎಲ್ಲೂ ಒಂದು ಅದು ಒಂದು ಸಪೋರ್ಟ್ ಸಿಕ್ಕಲಿಲ್ಲ ಹಸ್ಬೆಂಡ್ಗೆ. ಅವಾಗ ಹೋಟೆಲ್ ನಿಂತೋಯ್ತು, ಅವ್ರು ಯಾವುದಕ್ಕೂ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಆ ಸಮಯದಲ್ಲಿ ನನಗೆ ಮಕ್ಕಳು ಸಪೋರ್ಟ್ ಮಾಡಿದ್ರು. ಪ್ರಿಯ ಹೋಗ್ಬೇಕಾದ್ರೂ ಕೂಡ ನನಗೆ ಧೈರ್ಯ ತುಂಬಿಟ್ಟು ಹೋದ್ಲು. ಅದೇ ರೀತಿ ಹರ್ಷಿತ್ ಕೂಡ ನನ್ನ ಜೊತೆಗೆ ನಿಂತ. ಇವತ್ತೊಂದು ಬಿಸ್ನೆಸ್ ನಾವು ಮಾಡ್ತಿದ್ದೀವಿ ಅಂತಂದಕ್ಕೆ ಕಾರಣನೇ ಜವಾಬ್ದಾರಿ ನಾನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅನ್ನೋ ಉದ್ದೇಶ ಇಟ್ಕೊಂಡೆ ನಾನಿವತ್ತು ಈ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟ್ ತುಂಬ ಚೆನ್ನಾಗಿ ಸಿಕ್ಕಿದೆ. Thank you so much once again. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸೊ ಇದೊಂದು ಸಣ್ಣ ವಿಚಾರ ನಿಮಗೆ ಶೇರ್ ಮಾಡಬೇಕಾಗಿತ್ತು. ಹಾಗೆ ಇನ್ನೂ ಸಾಕಷ್ಟು ವಿಚಾರಗಳಿದೆ, ಸಾಧ್ಯ ಆದರೆ ಮುಂದೆ ಹೋಗ್ತಾ ನಾನು ನಿಮಗೆ ಈ ವಿಚಾರಗಳ ಬಗ್ಗೆ ಮತ್ತಷ್ಟು ಏನು ಹಂಚ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲೂ ನಾವು ಕುಗ್ಗದೆ ಹಿಗ್ಗದೆ ಅಥವಾ ನಮ್ಮ ಹತ್ರ ಇದ್ದಾಗ ಹಿಗ್ಲೂಬಾರ್ದು, ನಮ್ಮ ಹತ್ರ ಇಲ್ಲ ಅಂತಂದಾಗ ಕುಗ್ಲೂಬಾರ್ದು, ಎಲ್ಲೂ ತೋರಿಸ್ಕೊಳ್ಳೂಬಾರ್ದು. ಬಂದ ಹಾಗೆ ನಮ್ಮ ಜೀವನನ ನಡ್ಸ್ಕೊಂಡು ಹೋಗಲೇಬೇಕು ಅಂತ ಅನ್ನೋದು ಬಿಟ್ಟರೆ ನಮಗೆ ಆ ಥರದ್ದು ಯಾವುದೇ ಆಸೆಗಳಾಗಲಿ ಅಥವಾ ಇನ್ನೇನೋ ಮಾಡಬೇಕು ಅಥವಾ ಇನ್ನೇನೋ ಏನು ಒಡವೆ ತೊಗೋಬೇಕು, ಬಟ್ಟೆ ತೊಗೋಬೇಕು, ಆ ಥರದ್ದು ಯಾವುದೇ ಆಸೆ ಇಲ್ಲ. ಇರೋ ಜೀವನನ ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ ಆಗಿರುತ್ತೆ. ಸೊ ಇಂಥ ಪರಿಸ್ಥಿತಿನಲ್ಲಿ ಏನು ಹೇಳ್ತಾರೆ, ಜೀವನ ನಡಿಬೇಕಂತಂದರೆ ಒಂದು ಗಂಡು ಒಂದು ಹೆಣ್ಣು ಸಮವಾಗಿ ನಡೀತಾ ಇರಬೇಕು. ಎಲ್ಲೋ ಒಂದು ಕಡೆ ಒಂದು ಏರುಪೇರಾದರೂ ಕೂಡ ಅದಕ್ಕೆ ಸಪೋರ್ಟಿವ್ ಆಗಿ ಹೆಂಡತಿ ಆಗಲಿ ಗಂಡ ಆಗಲಿ ಸಪೋರ್ಟಿಗೆ ನಿಂತ್ಕೊಂಡಾಗಲೇ ಆ ಸಂಸಾರ ಚೆನ್ನಾಗಿ ಮುಂದುವರ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೆಲ್ಲದಕ್ಕೂ ನಿಮ್ಮೆಲ್ಲರ ಸಹಕಾರ ನಂಗೆ ಸಿಕ್ಕಿರೋದೇ ನನ್ನ ಪುಣ್ಯ ಅಂತ ನಾನು ಅನ್ಕೋತೀನಿ. Thank you so much once again. ಹಾಗೆ ಇನ್ನೂ ಸಾಕಷ್ಟು ವಿಚಾರಗಳನ್ನು ಮುಂದಿನ ಬ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗ್ ಜೊತೆಗೆ. ಹೋಗ್ಬಲ್ಲ.